Welcome to my channel Nandagokula. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮನೆಯವರೆಲ್ಲ ಅವ್ರ ಪಾಡ್ಗೋರು ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಧನ್ಯ ಬರ್ತಾರೆ. ಏನೋ ಮನೆಯವರೆಲ್ಲ ಎಲ್ಲೋ ಹೊರಟಾಗಿದ್ಯಾ ಅಂತ ಧನ್ಯ ಪ್ರಶ್ನೆ ಮಾಡ್ತಾರೆ. ಧನ್ಯ ಬಂದ್ಯಾಮ ಬಂದ್ಯಾ? ಏನೂ ಇಲ್ಲಮ್ಮ, ಪ್ರಿಯಾ ಮನೆಯವರು ಮಧುಮಕ್ಳನ್ನ ಊಟಕ್ಕೆ ಕಳ್ಸ್ಕೊಡಿ ಅಂತ ಹೇಳಿದ್ರು, ಅದಕ್ಕೆ ಅವರಿಬ್ರ ಜೊತೆ ಕೇಶವ ಮತ್ತೆ ಮೀನಾನು ಹೊರಟಿದ್ದಾರೆ ಅಂತ ಧನ್ಯ ಹೇಳ್ತಾರೆ. ಓ ಹೌದಾ, ಮದ್ವೆ ಆದ್ಮೇಲೆ ಮಗ್ಳ ಸಂಬಂಧನೇ ದೂರ ಮಾಡ್ಬಿಟ್ಟಿಯಲ್ಲಮ್ಮ ಅಂತ ಧನ್ಯ ಕೇಳ್ತಾರೆ. ಯಾಕಮ್ಮ ಧನ್ಯ ಏನೇನೋ ಮಾತಾಡ್ತೀಯಲ್ಲ ಅಂತ ನಂದಕುಮಾರ್ ಕೇಳ್ತಾರೆ. ಮತ್ತೇನೇನಪ್ಪ, ಬೀಗ್ರ ಮನೆಗೆ ಹೋಗೋದಕ್ಕೆ ನನಗೂ ಒಂದ್ ಮಾತನ್ನ ಕರಿಬೋದಾಗಿತ್ತಲ್ವಾ, ಕರ್ದಿದ್ರೆ ನಾನು ಇವ್ರ ಜೊತೆ ಹೋಗಿ ಬರ್ತಿದ್ನಪ್ಪ, ಇದ್ರಲ್ಲೇ ಗೊತ್ತಾಗುತ್ತೆ ಅಮ್ಮ ನನ್ನ ಮರ್ತೋಗಿದ್ದೀರಾ ಅಂತ ಅಂತ ಧನ್ಯ ಹೇಳ್ತಾರೆ. ಇಲ್ಲ ಧನ್ಯ ಅದು ಅಂತ ಇಲ್ಲಿ ಗಿರ್ಜಾ ಹೇಳಕ್ ಬರ್ತಾರೆ. ನಾನು ಆವಾಗ್ಲೇ ಭಾವಂಗೆ ಫೋನ್ ಮಾಡಿ ಕರ್ದಾಗ ನೀನೇ ಮಾತಾಡ್ದಲ್ಲ, ಅವಾಗ ನಿಂಗೆ ಎಲ್ಲಾ ವಿಷಯ ಹೇಳ್ದಾಗ ನೀನೇ ಬರಲ್ಲ ಅಂತ ಹೇಳಿದ್ದು, ಇವಾಗ್ಲೂ ನೀನ್ ಬರ್ತೀಯ ಅಂದ್ರೆ ಖುಷಿನೇ ಅಕ್ಕ ಅಂತ ಮಾಧವ ಹೇಳ್ತಾರೆ. ಓಹೋ, ಈ ತರ ಸುಮ್ನೆ ಬಾಯ್ ಮತ್ತೆ ಕರ್ದ್ಬಿಟ್ರೆ ಏನು ನಾನು ಬಂದ್ಬಿಡ್ಬೇಕಾ? ನಾನು ಅಕ್ಕ ಸ್ವಲ್ಪ ಒತ್ತಾಯ ಮಾಡಿ ಬಾರಕ್ಕ ಅಂತ ಬೇಡ್ಕೊಂಡಿದ್ರೆ ಅವಾಗ ಯೋಚನೆ ಮಾಡ್ತಿದ್ದೆ ಅಂತ ಧನ್ಯ ಹೇಳ್ತಾರೆ. ಅಕ್ಕ ನಿನ್ ಕೈ ಮುಗ್ದು ಬೇಡ್ಕೋತೀನಿ ಪ್ಲೀಸ್ ಬಾರಕ ಅಂತ ಮಾಧವ ಹೇಳ್ತಾರೆ. ಇಲ್ಲ ನಾನು ಬರೋದಿಲ್ಲ ಅಂತ ಧನ್ಯ ಹೇಳ್ತಾರೆ. ಅಕ್ಕ ಪ್ಲೀಸ್ ಅಕ್ಕ ನೀನು ಬರ್ಲೇಬೇಕು ಅಂತ ಮಾಧವ ಹೇಳ್ತಾರೆ. ಇಲ್ಲ ಕಣೋ ನಾನ್ ಬರಲ್ಲ ಅಂತ ಧನ್ಯ ಹೇಳ್ತಾರೆ. ಅಕ್ಕ ನೀನು ನನ್ನ ಮುದ್ದು ಅಕ್ಕ ಅಲ್ವಾ, ನೀನು ಬರ್ಲೇಬೇಕು ಅಂತ ಮಾಧವ ಹೇಳ್ತಾರೆ. ನಾನ್ ಯಾವ್ದೇ ಕಾರಣಕ್ಕೂ ಬರಲ್ಲ, ನನ್ ಮನ್ಸು ಒಡ್ದೋಗಿದೆ ಅಂತ ಧನ್ಯ ಹೇಳ್ತಾರೆ. ಅಕ್ಕ ಹೀಗೆಲ್ಲ ಹೇಳಿದ್ರೆ ನನ್ಗಂತೂ ಇಷ್ಟ ಆಗಲ್ಲ, ಪ್ಲೀಸ್ ಬಾರಕ ಅಂತ ಮಾಧವ ಹೇಳ್ತಾರೆ. ಏನಾಗಿದೆ ನಿಂಗೆ, ಯಾಕೋ ಇಷ್ಟೊಂದು ಹಠ ಹಿಡಿತಿದ್ದಿ? ಮನೇಲಿ ಎಷ್ಟು ಕೆಲಸ ಇದೆ ಗೊತ್ತಾ, ಅತ್ತೆ ಮಾವ ಗಂಡ ಮಕ್ಳು ಅವರನ್ನೆಲ್ಲ ಬಿಟ್ ಬರಕಾಗುತ್ತಾ ಅಂತ ಧನ್ಯ ಹೇಳ್ತೀರೆ. ಎಲ್ಲರೂ ಧನ್ಯ ನೋಡಿ ನಗ್ತಿರ್ತಾರೆ. ಅಕ್ಕ ಒತ್ತಾಯ ಮಾಡಿದ್ರೆ ಬರ್ತೀನಿ ಅಂತ ಹೇಳ್ತೀಯಲ್ಲ, ಏನೇ ನಿಂದು ಆಟ ಅಂತ ಕೇಶವ ಕೇಳ್ತಾರೆ. ಹೂ ಕಣೋ, ನಾನು ನಿಮ್ಮ ಪ್ರತಿಯೊಂದು ವಿಚಾರಕ್ಕೂ ನಂಗೆ ಒತ್ತಾಯ ಮಾಡಿ ಬಲವಂತವ ಮಾಡಿ ಕರೀಲೇಬೇಕು, ನನ್ನ ಬರೋದು ಬಿಡೋದು ನನ್ಗೆ ಬಿಟ್ಟಿದ್ದು ಅಂತ ಧನ್ಯ ಹೇಳ್ತಾರೆ. ತಮ್ಮ ನೀನ್ ಒತ್ತಾಯ ಮಾಡಿದ್ರಷ್ಟೇನಾ ಬರೋದು, ಇಲ್ಲಿಗೆ ಕರಿತಾ ಇದ್ರೆ ಬಂದ್ಬಿಡ್ತೀಯ ಊಟಕ್ಕೆ ಅಂತ ಹೇಳಿ ಸುಂದ್ರ ಸನ್ನೆ ಮಾಡ್ತಾರೆ. ಮಾವ ಹಂಗ್ ಮಾತಾಡ್ತೀಯ, ಇದು ನಮ್ಮಪ್ಪನ ಮನೆ ಅಂತ ಧನ್ಯ ಹೇಳ್. ಏ ಸುಂದ್ರ ಸುಮ್ನಿರೋ, ಏನೇ ಧನ್ಯ ಏನಾದ್ರು ಒಂದು ರಗಳೆ ಮಾಡ್ತಾನೆ ಇರ್ತೀಯಲ್ಲ. ಸರಿ ಸರಿ ಮಾಧವ ಪ್ರಿಯ ಹೊತ್ತಾಯ್ತು ಎಲ್ಲಾರು ಹೊರಡಿ ಅಂತ ಗಿರಿಜಾ ಹೇಳ್ತಾರೆ. ಹಾ ಅಂತ ಇಲ್ಲಿ ಪ್ರಿಯ ಹೇಳ್ತಿರ್ತಾರೆ. ಧನ್ಯಾಗತ್ತು ಪ್ರಿಯ ಹಾಕಿದಂತ ಒಡವೆ ಮೇಲೆ ಕಣ್ಬೀಳುತ್ತೆ. ಏ ಪ್ರಿಯ ನಿಂತ್ಕೋ ಒಂದ್ ನಿಮಿಷ, ಸುಮ್ನೆ ತವ್ರ ಮನೆಗೆ ಹೋಗ್ ಬರೋದು, ಇಷ್ಟೊಂದು ಒಡವೆನ ಹಾಕೊಂಡಿದ್ಯಾ, ಒಂದ್ ನೆಕ್ಲೆಸ್ ಹಾಕೊಂಡಿದ್ರೆ ಸಾಕಾಗ್ತಿತ್ತು ಅಂತ ಧನ್ಯ ಹೇಳ್. ತಾಯಿ ಒಡವೆನೆಲ್ಲ ಲಾಕರ್ ಅಲ್ಲಿ ಇಡ್ಬೇಕು ಅಂತ ಹೇಳಿದಾರ, ಅದಕ್ಕೆ ಅಂತ ಪ್ರಿಯ ಹಾಕೊಂಡ್ ಹೋಗ್ತಿದ್ದಾಳೆ ಅಂತ ಗಿರಿಜಾ ಹೇಳ್. ಏನೋ ಲಾಕರ್ ಅಲ್ಲ, ಏನಮ್ಮ ಪ್ರಿಯ ನಿನ್ಗೆ ನಮ್ಮನೆಯವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಧನ್ಯ ಹೇಳ್ತಾರೆ. ಅಯ್ಯೋ ಹಾಗಲ್ಲ, ತುಂಬಾ ಒಡವೆಗಳು ಇದೆ ಅಲ್ವಾ, ಲಾಕರ್ ಅಲ್ಲಿ ಇದ್ರೆ ಸೇಫ್ ಆಗಿರುತ್ತೆ ಅಂತ ಅಮ್ಮ ಹೇಳುದು ಅಷ್ಟೇ ಅಂತ ಧನ್ಯ ಹೇಳ್ತಾರೆ. ಅದೆಲ್ಲ ಏನು ಬೇಡ, ಒಡವೆನೆಲ್ಲ ಇಲ್ಲೇ ಇಟ್ಕೋ, ಅದನ್ನೆಲ್ಲ ತೆಗ್ದಿಟ್ಬಿಟ್ಟು ಆಮೇಲೆ ಹೋಗ್ ಅಂತ ಧನ್ಯ ಹೇಳ್ತಾರೆ. ಧನ್ಯ ಲಾಕರ್ ಅಲ್ಲೇ ಇರ್ಲಿ ಬಿಡು ಪ್ರಿಯ, ನೀನು ತೆಗಿಬೇಡಮ್ಮ ಹಾಗೆ ಇರ್ಲಿ ಅಂತ ನಂದಕುಮಾರ್ ಹೇಳ್. ಏನಪ್ಪಾ ಈ ತರ ಹೇಳ್ತಿದ್ದೀರಲ್ಲ, ನೂರು ರೂಪಾಯಿಗೋಸ್ಕರ ಕತ್ತನ್ನ ಕುಯ್ಯೋದಕ್ಕೂ ಎಸೋದಿಲ್ಲ ಅಂತ ಜನ ಇದಾರೆ ಹೊರ್ಗಡೆ, ಅಂತದ್ರಲ್ಲಿ ಇವಳು ನೋಡಿದ್ರೆ ಇಷ್ಟೊಂದು ಒಡವೆ ಹಾಕಿದ್ದಾರೆ, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ತೀರಾ ಅಂತ ಧನ್ಯ ಹೇಳ್ತೀರೆ. ಮೀನಾ ಅಂತೂ ನಗ್ತಿರ್ತಾರೆ. ನನ್ಗೇನೋ ಎಲ್ಲ ಒಡವೆಗಳು ಇಲ್ಲೇ ಇರ್ಬೇಕು ಅನ್ನೋ ಹಠ ಇಲ್ಲ, ಪ್ರಿಯಾನ ಸೇಫ್ಟಿ ಕೂಡ ನಾವು ಯೋಚನೆ ಮಾಡ್ಬೇಕು. ಇವಾಗ ಇವರು ಬಾಡ್ಗೆ ಕಾರಲ್ಲಿ ಬೇರೆ ಹೋಗ್ತಿದ್ದಾರೆ, ಒಡವೆಗೋಸ್ಕರ ಯಾರು ಕತ್ತನ್ನ ಕುಯ್ಯಕ್ ಬಂದ್ಬಿಟ್ಟು ಏನ್ ಮಾಡೋದು, ಇಂಥ ರಿಸ್ಕ್ ಎಲ್ಲ ಬೇಕಪ್ಪ ನಮ್ಗೆ ಅಂತ ಧನ್ಯ ಕೇಳಿ. ಹೌದೌದು, ಧನ್ಯ ಹೇಳ್ತಿರೋದು ನಿಜ. ನೀವು ಹೋಗ್ತಿರ್ಬೇಕಾದ್ರೆ ಯಾರು ಅಡ್ಡ ಹಾಕ್ಬಿಟ್ಟು ಈ ಒಡವೆಗಳನ್ನ ಕತ್ಕೊಂಡು ಹೋಗ್ತಿರೋ, ಆದ್ರಿಗೆ ನಮ್ಮ ಅಳಿಮಯನ ಕರಳು ಬಳ್ಳಿನೂ ಕುಯ್ಕೊಂಡು ಹೊರಟು. ಬೇಡ ಬೇಡ, ಎಲ್ಲಾನು ಒಡವೆ ಇಲ್ಲೇ ಇಟ್ಬಿಟ್ಟು ಹೋಗಿ ಅಂತ ಸುಂದ್ರ ಹೇಳ್ತಾರೆ. ಗಿರಿಜಾನಂದ ಕುಮಾರ್ ಟೆನ್ಷನ್ ಆಗ್ತೀಯಾ, ನನ್ಗೇನೋ ಧನ್ಯ ಹೇಳ್ತಿರೋದ್ರಲ್ಲಿ ನ್ಯಾಯ ಇದೆ ಅಂತ ನನ್ಗನ್ಸ್ತಾ ಇದೆ ಅಂತ ನಂದಕುಮಾರ್ ಹೇಳ್. ಹಾ, ಅಪ್ಪನೇ ಹೇಳಿದ್ರಲ್ಲ, ಇನ್ನೇನ್ ತೆಗಿ ತೆಗಿ ಫಸ್ಟ್ ಇದನ್ನೆಲ್ಲ ತೆಗ್ಬಿಟ್ಟು ಆಮೇಲೆ ಹೋಗು ಅಂತ ಹೇಳಿ ಧನ್ಯನೇ ಪ್ರಿಯ ಹಾಕಿದಂತ ಒಡವೆಗಳನ್ನೆಲ್ಲ ತೆಗಿತಾರೆ. ಅಯ್ಯೋ ಧನ್ಯ, ಒಡವೆ ಸೀರೆನೆಲ್ಲ ತಗೊಂಡೋಗ್ತೀಯಲ್ಲ ಮನೆಯಿಂದ, ಹಾಗೆ ಈ ಒಡವೆಗಳನ್ನು ಎತ್ಕಿತ್ಕೊಂಡು ಹೊರಟೋದ್ಯಾ ಹೆಂಗೆ ಅಂತ ಹೇಳಿ ಸುಂದ್ರ ಧನ್ಯಂಗೆ ರೇಗಿಸ್ತಾ ಮಾವ ಅಂತ ಧನ್ಯ ಕೋಪ ಮಾಡ್ಕೋತಾರೆ. ಸುಂದ್ರ ನೀನ್ ಸ್ವಲ್ಪ ಸುಮ್ನಿರು. ಆ ಕಡೆ ಪರಮೇಶ್ವರು ತರಕಾರಿ ಸೊಪ್ಪುನ ತರ್ತಾ ಇರ್ತಾರೆ. ಅಶೋ ಹೂವಕ್ಕಿಷ್ಟು, ಸೊಪ್ಪುಗಿಷ್ಟು, ತರಕಾರಿಗಿಷ್ಟು, ಮುಗೀತು ನನ್ ಕತೆ ಅಂತ ಹೇಳಿ ಬೈಕೊಂಡು ಬರ್ತಿರ್ತಾರೆ. ಅದೇ ಸಮಯಕ್ಕೆ ಪರಮೇಶ್ಗೆ ಸಾಲ ಕೊಟ್ಟಂತ ವ್ಯಕ್ತಿ ಬರ್ತಾರೆ. ಏನಪ್ಪಾ ಪರಮೇಶ್, ಮದ್ವೆ ಎಲ್ಲ ಅಚ್ಚುಕಟ್ಟಾಗಿ ಮುಗೀತಾ ಅಂತ ಆ ವ್ಯಕ್ತಿ ಕೇಳಿ. ಮುಗೀತಣ ಅಂತ ಪರಮೇಶ್ ಹೇಳ್ತಾರೆ. ನಿಂಬಿಗರಿಗೆ ಏನ್ ಹೇಳ್ಬಿಟ್ಟು ಮ್ಯಾನೇಜ್ ಮಾಡ್ದೆ ಪರಮೇಶ್, ಏನು ಕೇಳಲಿಲ್ವಾ ಅವರು ಅಂತ ಸಾಲ ಕೊಟ್ಟಂತ ವ್ಯಕ್ತಿ ಕೇಳಿ. ಏನೋ ಅಂತ ಹೇಳಿ ಮ್ಯಾನೇಜ್ ಮಾಡ್ದೆ ಬಿಡೋಣ ಅಂತ ಪರಮೇಶ್ ಹೇಳ್ತಾರೆ. ಸರಿ ಸರಿ, ಕೇಳಿದ್ದು ಒಂದ್ ವಾರ ಟೈಮು, ಇನ್ನೇನೋ ದಿನ ಮುಗಿತಾ ಬಂತು, ಮಿಕ್ಕಿರೋದು ಇನ್ನೆರಡು ದಿನ ಅಷ್ಟೇ, ಅಷ್ಟರಲ್ಲಿ ನನ್ ದುಡ್ಡು ಕ್ಲಿಯರ್ ಆಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ಮನೆ ಬಾಗ್ಲತ್ರ ಬಂದು ನಿಂತಿರ್ತೀನಿ ಹುಷಾರ್ ಅಂತ ಆ ವ್ಯಕ್ತಿ ಹೇಳ್ತಾರೆ. ಸರಿ ನೀನು ಬರ್ಲಾ ಅಂತ ಹೇಳಿ ಪರಮೇಶ್ ಹೋಗ್. ಆ ಕಡೆ ಪರಮೇಶ್ ಜೊತೆ ಯಾರೊಬ್ಬ ವ್ಯಕ್ತಿ ಮಾತಾಡ್ತಿರ್ತಾರೆ. ಮದುವೆ ಮನೆಗೆ ಹೋಗ್ಬಿಟ್ಟು ದುಡ್ಡು ಕೇಳಿದ್ರಂತೆ, ಆ ದುಡ್ಡನ್ನ ನಿಮ್ಗೆ ಕೊಟ್ರ ಅಂತ ಹೊಸದಾಗಿ ಬಂದಂತ ವ್ಯಕ್ತಿ ಕೇಳಿ. ಇನ್ನೂ ಇಲ್ಲಪ್ಪ, ನಾಲ್ಕೈದು ದಿನ ಬಿಟ್ಟು ಕೊಡ್ತೀನಿ ಅಂತ ಹೇಳಿದ. ಅವ್ರಿಗೆ ಕೊಟ್ ಸಾಲ ಕೊಟ್ರಲ್ಲ ಆ ವ್ಯಕ್ತಿ ಹೇಳಿ ಅವ್ನು ಹೇಳ್ತಾನೆ, ಅದನ್ನ ನೀವು ನಂಬಿಡಿ. ಒಂದ್ ಗಾದೆ ಮಾತನ್ನ ಕೇಳಿಲ್ವಾ, ಸ್ಮಶಾನಕ್ಕೆ ಹೋದಂತ ಹೇಳಿ ಪರಮೇಶ್ವರ್ ಹತ್ರ ಹೋದಂತ ಹಣ ಎರಡು ಹಿಂದಕ್ ಬರಲ್ಲ. ಈಗಂತೂ ಮಗಳು ಮದ್ವೆನೂ ಆಗೋಯ್ತು, ಇವಾಗ ಊರ್ ಬಿಟ್ಟು ಹೋದ್ರು ಆಶ್ಚರ್ಯ. ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡಿದಿರ, ಹುಷಾರಾಗಿ ಹಣನ ವಸೂಲಿ ಮಾಡ್ಕೊಳ್ಳಿ ಅಂತ ಇವಾಗ ತಾನೇ ಬಂದಂತ ವ್ಯಕ್ತಿ ಸಾಲ ಕೊಟ್ಟಿರ್ತಾರಲ್ಲ ಆ ವ್ಯಕ್ತಿಗೆ ಹೇಳ್ತಿರೆ. ಪರಮೇಶ್ಗೆ ಸಾಲ ಕೊಟ್ಟಂತ ವ್ಯಕ್ತಿ ತುಂಬಾನೇ ಟೆನ್ಷನ್. ಆ ಕಡೆ ಕಲಾ ಅಡ್ಗೆ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ಸುಂದ್ರ ಬರ್ತಾರೆ. ಏನೋ ಸುಂದ್ರ, ಯಾರು ಬೈದ್ರೆ ಏನೋ ಮಾಡ್ತೀಯಾ ನಿಮ್ಮ ಅಣ್ಣಂದಿರು ಅಂತ ಕಲಾ ಕೇಳ್ತಾರೆ. ನಾನೊಂಥರ ಅನ್ಮ ಇದ್ದಂಗೆ, ನನ್ಗೆ ಯಾರು ಏನು ಮಾಡಕ್ಕಾಗಲ್ಲ, ಒಂದ್ ಮನೆಯಿಂದ ಒಂದ್ ಮನೆಗೆ ನಾನು ಜಂಪ್ ಮಾಡ್ತಾನೆ ಇರ್ತೀನಿ ಅಂತ ಹೇಳಿ ತಿನ್ನಕ್ಕೆ ಏನಾದ್ರು ಸಿಗುತ್ತಾ ಅಂತ ಹೇಳಿ ಸುಂದ್ರ ನೋಡ್ತಿರ್ತಾರೆ. ಅಷ್ಟೊತ್ತಿಗೆ ಕಲಾ ಒಂದ್ ಬ್ಯಾಗ್ ಇಟ್ಕೊಂಡು ಸುಂದ್ರಂಗೆ ಕೊಡ್ತಾರೆ. ಏನದ್ಕೆ ಇದು ಅಂತ ಸುಂದ್ರ ಕೇಳ್ತಿರೆ. ಇದು ಅಮೂಲ್ಯಗೆ ಸೇರ್ಬೇಕಾದಂತ ಒಡವೆ, ಇದನ್ನ ಅವಳಿಗೆ ಕೊಟ್ಬಿಡು ಅಂತ ಕಲಾ ಹೇಳಿ. ಇವಾಗ್ಲೇ ಹಾಗೋ ಹೇಗೋ ಎರಡು ಮನೆನೂ ಶಾಂತವಾಗಿದೆ, ಇವಾಗೇನಾದ್ರು ಈ ಒಡವೆನ ತಗೊಂಡೋಗಿ ನಾನು ಅಮ್ಮು ಕೊಟ್ಬಿಟ್ರೆ ಇನ್ನಷ್ಟು ಜಗಳ ಜಾಸ್ತಿ ಆಗುತ್ತಲ್ವಾ ಅದಕ್ಕೆ ಅಂತ ಸುಂದ್ರ ಹೇಳಿ. ಇಲ್ಲ ಪರವಾಗಿಲ್ಲ, ತಗೊಂಡೋಗಿ ಕೊಟ್ಬಿಡು, ಅವಳಿಗೆ ಸೇರ್ಬೇಕಾಗಿತ್ತು ಅವಳಿಗೆ ಸೇರ್ಬೇಕು ಅಂತ ಕಲಾ ಹೇಳ್ತಾರೆ. ಹಾಗಲ್ಲ ಅದಕ್ಕೆ ಇಷ್ಟೊಂದೆಲ್ಲ ಮಗಳ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಮಗಳ ಬಗ್ಗೆ ಯಾಕಿಷ್ಟು ಕೋಪ ನಿಮ್ಗೆ? ನೀವು ಅನ್ಕೊಂಡಿರೋ ತರ ನಮ್ಮ ಅಮೂಲ್ಯ ಅಲ್ವೇ ಅಲ್ಲ, ನಿಮ್ ಮನ್ಸಲ್ಲಿ ಮಗಳ ಬಗ್ಗೆ ಪ್ರೀತಿ ಇದೆ ಅಂತ ನನಗೆ ಗೊತ್ತು, ಅದು ನಿಮ್ಮ ನೋಡಿದ್ರೆ ಗೊತ್ತಾಗ್ತಿದೆ. ಆದಷ್ಟು ಬೇಗ ಮಗಳು ಮತ್ತೆ ಅಮ್ಮ ನಡುವೆ ಬಂದಂತ ಬಿರುಕು ಆದಷ್ಟು ಬೇಗ ಸರಿ ಹೋಗ್ಲಿ ಅಂತ ಹೇಳಿ ಸುಂದ್ರ ಹೋಗ್ತಿರೆ. ಕಲಾ ಕಣ್ಣೀರಾಗ್ತಾರೆ. ಆ ಕಡೆ ವಲ್ಲಭ ಮತ್ತೆ ಅಮ್ಮು ಕಾಲೇಜಿಗೆ ಹೋಗ್ತಾರೆ. ಈ ಕಡೆ ವಲ್ಲಭ ಅವ್ರ ಫ್ರೆಂಡ್ಸ್ ಹತ್ರ ಹೋಗ್ತೀರೆ, ಆ ಕಡೆ ಅಮ್ಮು ಅವ್ರ ಫ್ರೆಂಡ್ಸ್. ಏನೋ ಮಗ ಚೆನ್ನಾಗಿ ಪ್ರಿಪೇರ್ ಆಗಿದ್ಯಾ ಪ್ರೆಸ್ ವಲ್ಲಭ ಫ್ರೆಂಡ್ ಕೇಳ್ತೀರೆ, ಏನೋ ಮಗ ಒಂದ್ ಮೂವತ್ ಮಾರ್ಕ್ಸ್ಗೆ ಒಂದ್ ಇಪ್ಪತ್ತೆಂಟು ಬರ್ಬೋದು ಅಂತ ಇಲ್ಲಿ ವಲ್ಲಭ ಹೇಳ್ತಾ ಇರ್ತಾರೆ. ಆ ಕಡೆ ಅಮ್ಮನ ಪ್ರಶ್ನೆ ಮಾಡ್ತಿರ್ತಾರೆ, ಏನೇ ಅಮೂಲ್ಯ ಚೆನ್ನಾಗಿ ಪ್ರಿಪೇರ್ ಆಗಿದ್ಯಾ ಅಂತ ಅವ್ರ ಫ್ರೆಂಡ್ ಕೇಳ್ತೀರಾ. ಅಯ್ಯೋ ಏನು ಅಂತ ಹೇಳಲೆ, ನೆನ್ನೆ ಅಂತೂ ತುಂಬಾನೇ ನಿದ್ದೆ ಬಂದ್ಬಿಟ್ಟಿತ್ತು, ಪ್ರೆಸೆಂಟೇಶನ್ ಇನ್ನೂ ಮಾಡೇ ಇರ್ಲಿಲ್ಲ. ಹಾಗೆ ಒಂದು ಕೆಟ್ಟ ಟೀ ಕುಡನ್ನ ಕೆಟ್ಟ ಟೀ ಕುಡಿತಿದ್ದಂಗೆ ನಿದ್ದೆ ಎಲ್ಲ ಹೊರಟೋಯ್ತು ಕಣೆ, ನಿದ್ದೆ ಬರ್ತಿರ್ಲಿಲ್ವಲ್ಲ ಅಂತ ಹೇಳಿ ಚೆನ್ನಾಗಿ ಪ್ರೆಸೆಂಟೇಶನ್ ಮಾಡಿದೀನಿ ಅಂತ ಹೇಳಿ ಅಮೂಲ್ಯ ವಲ್ಲಭನ ರೇಗಿಸ್. ಹಾಗಾದ್ರೆ ಪ್ರೆಸೆಂಟೇಶನ್ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳು ಅಂತ ಫ್ರೆಂಡ್ ಕೇಳ್ತಾರೆ. ಹೂ ಕಣೆ ತುಂಬಾ ಚೆನ್ನಾಗಿ ಮಾಡಿದ್ದೀನಿ. ಹೂ ಕಣೆ ನಾವು ಸುಮ್ನೆ ಬಿಟ್ಬಿಡ್ತೀವ, ಬೇರೆಯವ್ರ ತರ ಇಪ್ಪತ್ತೇಳು ಇಪ್ಪತ್ತೆಂಟು ಮಾರ್ಕ್ಸ್ ತೆಗಿಯೋದೇ ಇಲ್ಲ, ನಾವು ಗೊತ್ತಲ್ಲ ಮೂವತ್ತಕ್ಕೆ ಅರವತ್ತು ಮಾರ್ಕ್ಸ್ ತೆಗಿಯೋ ಅಂತ ಹೇಳಿ ಇಲ್ಲಿ ಅಮ್ಮು ಬೇಕು ಅಂತ ವಲ್ಲಭಂಗ್ ರೇಗಿಸಿ ಹೋಗ್ತಿರ್ತಾರೆ. ಆಗ ವಲ್ಲಭ ಅಮ್ಮನ ತಡೆ, ಎಷ್ಟೇ ದಿಮಾಕು ಗಾಂಚಾಲಿ ಆಟಿಟ್ಯೂಡ್ ನಿನ್ಗೆ, ನಾನ್ ಮಾಡ್ಕೊಟ್ಟಿದ್ದಂತ ಟೀನ ಚೆನ್ನಾಗಿ ಕುಡ್ಬಿಟ್ಟು ಹಂಗ್ ನೋಡಿದ್ರೆ ಕೆಟ್ಟ ಟೀ ಅಂತಿದ್ಯಾ ಅಂತ ವಲ್ಲಭ ಹೇಳ್ತಿರೆ. ಎಲ್ಲರೂ ಶಾಕ್ ಆಗ್ತಾರೆ. ಅಂದ್ರೆ ಫ್ರೆಂಡ್ಸ್, ನನ್ ಲ್ಯಾಪ್ಟಾಪ್ ಅಲ್ಲಲ್ವಾ ನೀನು ಪ್ರೆಸೆಂಟೇಶನ್ ರೆಡಿ ಮಾಡಿದ್ದು, ನನ್ನ ಹತ್ರನೇ ಹೆಲ್ಪ್ ತಗೊಂಡು ಏನೋ ನನ್ ಮುಂದೆನೆ ಗಾಂಚಾಲಿ ತೋರಿಸ್ತಿದ್ ಅಂತ ವಲ್ಲಭ ಹೇಳ್ತಾರೆ. ಯಾರಿಗೋ ಹೇಳ್ತಾ ಇದ್ಯಾ ಹೆಲ್ಪ್ ನ ತಗೊಂಡಿದ್ದೀನಿ, ನೀನು ಲ್ಯಾಪ್ಟಾಪ್ ಕೊಟ್ಟೆ ಅಷ್ಟೇ ಅಂತ ಅಮ್ಮು ಹೇಳ್ತಿದಂಗೆ ಅಮ್ಮು ಫ್ರೆಂಡ್ಸ್ ಶಾಕ್ ಆಗ್ತಾರೆ. ಹಾಗೆ ಅಮ್ಮನ ನೋಡ್ತಾರೆ, ಅದೇ ಕಷ್ಟಪಟ್ಟು ಸಿ ಪ್ರೆಸೆಂಟೇಶನ್ ಮಾಡಿರೋದು ನಾನು ಕಣೋ ಅಂತ ಅಮ್ಮು ಹೇಳ್ತಾರೆ. ಏನೇ ನನ್ಗೆ ಚಿಲ್ಡ್ರೆ ಮಾರ್ಕ್ಸ್ ಬರುತ್ತಾ ಅಂತ ವಲ್ಲಭ ಕೇಳ್ತಾರೆ. ಹೌದು, ಚಿಲ್ಡ್ರೆಗೆ ಚಿಲ್ಡ್ರೆ ಮಾರ್ಕ್ಸ್ ತಾನೆ ಬರತ್ತಾ ಹೇಳಿ ಇಬ್ರು ಚಾಲೆಂಜ್ ಮಾಡ್ತಾರೆ, ಯಾರಿಗೆಷ್ಟು ಮಾರ್ಕ್ಸ್ ಬರುತ್ತೆ ಅಂತ. ಇಲ್ಲಿ ಫ್ರೆಂಡ್ಶಿಪ್ ಮಾಡ್ಬೇಕಾದ್ರೆ ಶೇಕ್ ಹ್ಯಾಂಡ್ ಕೊಡ್ತಾರಲ್ಲ ಆ ತರ ಅಮ್ಮು ವಲ್ಲಭ ಶೇಕ್ ಹ್ಯಾಂಡ್ ಕೊಡ್ತೀರ, ಫ್ರೆಂಡ್ಸ್ ಎಲ್ಲ ಮತ್ತೆ ಶಾಕ್ ಆಗ್ತಾರೆ. ಇದು ಫ್ರೆಂಡ್ಶಿಪ್ ಮಾಡ್ಬೇಕಾದ್ರೆ ಶೇಕ್ ಹ್ಯಾಂಡ್ ಕೊಡೋದು ಕಣ್ರೋ ಈ ತರ ಅಂತ ವಲ್ಲಭ ಹೇಳ್ತಾರೆ. ಇಲ್ಲ ಕಣೋ, ನಮ್ ಕಡೆ ಚಾಲೆಂಜ್ ಮಾಡ್ಬೇಕಾದ್ರೆ ಈ ತರ ಮಾಡೋದು ಅಂತ ವಲ್ಲಭ ಹೇಳ್. ಅಲ್ಲ, ಫಸ್ಟ್ ಆಫ್ ಆಲ್ ಇದು ಕಾಲೇಜ್, ಚಾಲೆಂಜ್ ಯಾಕೆ ಮಾಡ್ತಿದ್ದೀರಾ? ಅದಕ್ಕಿಂತ ಮುಂಚೆ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಅಮೂಲ್ಯಂಗೆ ಟೀ ಯಾಕೆ ಮಾಡ್ಕೊಟ್ಟೆ ನೀನು ಅಂತ ವಲ್ಲಭ ಫ್ರೆಂಡ್ ಕೇಳ್ತೀರೆ. ಅಮ್ಮು ವಲ್ಲಭ ಮುಖ ಮುಖ ನೋಡ್ಕೊಂಡು ಟೆನ್ಷನ್ ಆಗ್ ಟೀನಾ ಅದು ಅದು ಅಂತ ವಲ್ಲಭ ಹೇಳ್. ಅಲ್ಲ ಕಣೆ, ನೀನು ವಲ್ಲಭನ ಹತ್ರ ಲ್ಯಾಪ್ಟಾಪ್ ಇಸ್ಕೊಂಡು ಯಾಕೆ ನಿಮ್ಮನೇಲಿ ಲ್ಯಾಪ್ಟಾಪ್ ಇಲ್ವಾ ಸೊ ಅಮ್ಮುಗೆ ಪ್ರಶ್ನೆ ಮಾಡ್ತಾರೆ. ಅಮ್ಮು ಟೆನ್ಷನ್ ಆಗ್ತಾರೆ. ಅದು ಅದು ಅಂತ ಅಮ್ಮು ಹೇಳ್ತಾರೆ. ಆ ಕಡೆ ವಲ್ಲಭ ಫ್ರೆಂಡ್ ಹೇಳ್ತಾರೆ, ಅಲ್ಲ ಕಣೋ ಮಗ, ಅವತ್ತು ನಾಟಕದ ಪ್ರಾಕ್ಟೀಸ್ಗೆ ಅಂತ ವಲ್ಲಭ ನಿನ್ ಮನೆಗೆ ಅಮೂಲ್ಯ ಬಂದಿದ್ಲಲ್ಲ ಅದ್ಯಾಕೆ ಅಂತ ವಲ್ಲಭ ಫ್ರೆಂಡ್ ಪ್ರಶ್ನೆ ಮಾಡಿ. ಹಾಗೆ ಇಲ್ಲಿ ಅಮ್ಮು ಫ್ರೆಂಡ್ಸ್ ಅದನ್ನ ಕೇಳಿ ಶಾಕ್ ಆಗಿ, ಏನೋ ನೀನು ನಾಟಕ ಪ್ರಾಕ್ಟೀಸ್ ಮಾಡಕ್ಕೆ ವಲ್ಲಭ ಮನೆಗೆ ಹೋಗಿದ್ದ, ಈ ವಿಷಯ ಎಲ್ಲ ನಮ್ಗೆ ಹೇಳಲೇ ಇಲ್ವಲ್ಲ ಅಂತ ಅಮ್ಮು ಫ್ರೆಂಡ್ ಗೊತ್ತಾಗ್ತಿದೆ ಇವರಿಬ್ರ ಮಧ್ಯೆ ಇನ್ನು ಏನೇನೋ ಬೇರೆ ಇದೆ ಅಂತ. ಲೋ ಮಗ, ಅವಾಗ್ಲೇ ಏನೋ ಮಂಚದ ವಿಷಯ ಮಾತಾಡ್ತಿದ್ದಲ್ಲ, ನಿಮ್ಮಿಬ್ರ ಬಗ್ಗೆ ಮಂಚದ ವಿಷಯ ಯಾಕೋ ಬಂತು ಹೇಳೋ ಚೀಕಳ್ಳ. ಈ ವಲ್ಲಭ ಫ್ರೆಂಡು ವಲ್ಲಭನ ರೇಗಿಸ್ತಾರೆ. ಅಮ್ಮು ಟೆನ್ಷನ್ ಅಲ್ಲಿ ವಲ್ಲಭನೇ ನೋಡಿ, ಇದು ಕಾಲೇಜು ಕಣೋ, ಈ ತರ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ಬಾರ್ದು ಅಂತ ನಿಂಗೆ ಗೊತ್ತಿಲ್ಲ ವಲ್ಲಭ ಹೇಳ್ತಾರೆ. ಓಹೋ ಅಪ್ಪ, ನನ್ಗೆ ಕರೆಕ್ಟ್ ಆಗಿ ನೆನ್ಪಿ, ನೀನ್ ಹೇಳಿದ್ದು ಮಂಚ ಅಂತಾನೆ ಅಂತ ವಲ್ಲಭ ಫ್ರೆಂಡ್ ಹೇಳಿ. ಅಯ್ಯೋ ಮಗ, ಅಲ್ಲ ಕಣೋ ಬೇಬಿ ಕಾರ್ನ್ ಮಂಚೂರಿ ಅಂತ ಹೇಳಿ ಇಲ್ಲಿ ವಲ್ಲಭ ಫ್ರೆಂಡ್ಸ್ ನೆಲ್ಲ ಯಾಮಾರಿಸ್ತಾರೆ. ಹಾಗೋ ಹೀಗೋ ಮಾಡಿ ಇಲ್ಲಿ ವಲ್ಲಭ ಮತ್ತೆ ಅಮ್ಮು ಪ್ರೆಸೆಂಟೇಶನ್ ಗೆ ಲೇಟ್ ಆಯ್ತು ಅಂತ ಹೇಳಿ ಫ್ರೆಂಡ್ಸ್ ನೇ ಯಾಮಾರಿಸ್ಬಿಟ್ಟು ಅಲ್ಲಿಂದ ಹೋಗಿ. ಆಮೇಲೆ ಫ್ರೆಂಡ್ಸ್ ಎಲ್ಲ ಇವರಿಬ್ರು ನಡುವೆ ಏನೋ ಇದೆ ಅಂತ ಹೇಳಿ ವಲ್ಲಭ ಫ್ರೆಂಡ್ಸ್ ಮತ್ತೆ ಅಮ್ಮು ಫ್ರೆಂಡ್ಸ್ ಮಾತಾಡ್ಕೋತಿರ್. ಆ ಕಡೆ ಪ್ರಿಯಾ ಮನೆಗೆ ಹೋಗ್ತಿದ್ದಂಗೆ ನನ್ ಮುದ್ದು ಬಂಗಾರ ಹೇಗಿದ್ಯಾ ಅಂತ ಹೇಳಿ ವೀಣಾ ಪ್ರಿಯಾ ಹಣೆಗೆ ಮುತ್ಕೊಡ್ತಾ, ಹೇಗಿದ್ಯಾ, ಎಷ್ಟು ಕಳ್ಕಳಿಯಾಗಿ ಕಾಣಿಸ್ತಿದ್ಯಾ ಕಣೆ, ಒಂದೇ ಒಂದಿನ ನೀನು ಈ ಮನೇಲಿ ಇಲ್ಲ ಅಂತ ಹೇಳಿದ್ರೆ ಈ ಮನೆಯೆಲ್ಲ ತುಂಬಾ ಬಡ ಬಡ ಅಂತಿತ್ತು, ಈಗ ಬಂದಲ್ಲ ಎಷ್ಟು ಕಳ್ಕಳಿ ಆಗಿದೆ ಗೊತ್ತಾ ಈಗ ಅಲ್ವೇನ್ರಿ ಅಂತ ವೀಣಾ ಹೇಳ್ತಾರೆ. ಹೌದು ಅಂತ ಪರಮೇಶ್ ಹೇಳ್ತಾರೆ. ನಮಸ್ಕಾರ ಹಳೆ ಅಂದ್ರೆ ಹೇಗಿದ್ದೀರಾ ಅಂತ ವೀಣಾ ಹೇಳ್ತಾರೆ. ಪರವಾಗಿಲ್ಲ ಅತ್ತೆ ಮಾಧವ ಹೇಳ್ತಾರೆ. ಓ ಮೀನಾ ಕೇಶವ ನೀವಿಬ್ರುವೆ ಅಣ್ಣ ಮತ್ತೆ ಅತ್ತಿಗೆ ಜೊತೆ ಬಂದ್ಬಿಟ್ಟು ಅಂತ ವೀಣಾ ಕೇಳ್ತೀರೆ. ಅಂತೂ ತುಂಬಾನೇ ಬೇಜಾರಾಗುತ್ತೆ. ಏನಂತ ಹೇಳಿದ್ರೆ ಪ್ರಿಯಾ, ನಾನಂತೂ ನನ್ ಮಗಳನ್ನ ತುಂಬಾನೇ ನೆನ್ಪಿಸ್ಕೋತಿದ್ದೆ, ಆದ್ರೆ ಇವಳ್ಗಿಂತ ಒಂದ್ ಪಟ್ ಜಾಸ್ತಿ ನಿನ್ನ ಮಿಸ್ ಮಾಡ್ಕೋತಿ ಅಂತ ವೀಣಾ ಹೇಳ್ತಾರೆ. ಮೀನಾ ಹಾ ಅಂತ ಹೇಳಿ ಶಾಕ್ ಆಗ್ ಹಾ ಅಂತ ವೀಣಾ ಹೇಳ್ತಾರೆ. ಅತ್ತೆ ಮಾವ ಆಶೀರ್ವಾದ ಮಾಡಿ ಅಂತ ಹೇಳಿ ಪ್ರಿಯಾ ಹಾಗೂ ಮಾಧವ ವೀಣಾ ಪರಮೇಶ್ವರ್ ಹತ್ರ ಕಾಲಿಗೆ ಬಿದ್ದು ಆಶೀರ್ವಾದ ತೋರ್ತಾರೆ. ಇಲ್ಲಿ ವೀಣಾ ಅಂತೂ ಪ್ರಿಯಾ ಯಾಕೆ ಒಡವೆ ಹಾಕೋ ಬಂದಿಲ್ಲ ಅಂತ ಹೇಳಿ ಕೋಪದಲ್ಲಿ ನೋಡ್ತಾರೆ. ಆಮೇಲೆ ಇಬ್ರಿಗೂ ಕೆಂಪಾರ್ತಿ ಮಾಡಿ ಒಳಗಡೆ ಕರ್ಕೋತಾರೆ. ಇಲ್ಲಿ ಮೀನಾ ಅಂತೂ ಅವ್ರಿಗೆ ಆರತಿ ಮಾಡಿದ್ ನೋಡಿ ಬೇಜಾರ್ ಮಾಡ್ಕೋತಾರೆ. ಯಾಕೆ ಮೀನಮ್ಮ ಈ ತರ ನಿಂತಿದ್ಯಾ, ಬಾ ಒಳಗಡೆ ಹೋಗೋಣ ಅಂತ ಕೇಶವ ಹೇಳ್ತಾರೆ. ಕೇಶವ ತಪ್ಪಿ ನಮ್ಮ ಅಪ್ಪ ಅಮ್ಮ ನಮ್ಮನ್ನ ಕ್ಷಮಿಸಿ, ನಮ್ಮನ್ನ ಮನೆ ಕರೆ, ನನ್ನನ್ನು ಇದೇ ತರ ಮುದ್ ಮಾಡಿ ಒಳಗಡೆ ಕರ್ಕೋತಾರಲ್ವ ಅಂತ ಮೀನಾ ಹೇಳ್ತಾರೆ. ಅಂತ ಯಾಕೆ ಹೇಳ್ತೀಯ ಮೀನಾ, ಯಾವ್ದಾದ್ರು ಒಂದಿನ ನಿಮ್ಮ ಅಪ್ಪ ಅಮ್ಮ ನಿನ್ನ ಕ್ಷಮಿಸಿ ಇದಕ್ಕಿಂತ ಹೆಚ್ಚಾಗಿ ಮುದ್ ಮಾಡಿ ಆರತಿ ಮಾಡಿ ಒಳಗಡೆ ಕರ್ಕೋತಾರೆ, ಸರಿನಾ ಹೋಗೋಣ ಅಂತ ಕೇಶವ ಹೇಳ್ತಾರೆ. ಮೀನಾ ಖುಷಿಯಿಂದ ಒಳಗಡೆ ಹೋಗ್ ಆ ಕಡೆ ಅಮ್ಮು ಮತ್ತೆ ವಲ್ಲಭ ಕ್ಲಾಸಲ್ಲಿ ಕುತ್ಕೊಂಡು ಲೆಕ್ಚರಿಂಗ್ ನ ಕೇಳ್ತಾ ಇರ್ತಾರೆ. ಅಲ್ಲಿದ್ದ ಲೆಕ್ಚರ್ ಅಮ್ಮು ಮೇಲೆ ಕೈ ಹಾಕ್ತಾರೆ. ಅಂದ್ರೆ ಹೆಗ್ಲು ಮೇಲೆ ಕೈಯಾಗಿ ಅಸಭ್ಯವಾಗಿ ವರ್ತನೆ ಮಾಡ್ತಾರೆ. ಅದು ಅಮ್ಮಗಂತೂ ಸ್ವಲ್ಪನೂ ಇಷ್ಟ ಆಗಲ್ಲ. ಇದಕ್ಕಿದ್ದಂಗೆ ಬೆಲ್ ರಿಂಗ್ ಆಗುತ್ತೆ. ಸ್ಟೂಡೆಂಟ್, ಇವತ್ ನಾನು ಏನ್ ಹೇಳ್ಕೊಟ್ಟಿದ್ದೀನೋ ಅಷ್ಟು ಅಸೈನ್ಮೆಂಟ್ಸ್ ನ ಬರ್ಕೊಂಡು ನಾಳೆ ಬರ್ಬೇಕು ಅಂತ ಹೇಳಿ ಆ ಲೆಕ್ಚರರ್ ಅಮ್ಮನೇ ನೋಡ್ಕೊಂಡು ಹೋಗ್ತಾರೆ. ಅಮ್ಮಗಂತೂ ತುಂಬಾ ಬೇಜಾರಾಗ. ಆ ಕಡೆ ಪ್ರಿಯಾ ಲಾವಣ್ಯ ಜೊತೆ ಮಾತಾಡ್ತಿರ್ತಾರೆ ಹಾಲಲ್ಲಿ ಕುತ್ಕೊಂಡು. ಏ ಲಾವಣ್ಯ, ಸೋಫಾ ಎಲ್ಲ ಇನ್ನು ಇಲ್ಲೇ ಇದೆಯಲ್ಲ, ಇನ್ನು ಪಕ್ಕದ ಮನೆಯವರು ಇಸ್ಕೊಂಡು ಹೋಗಿಲ್ವಾ ಅಂತ ಪ್ರಿಯಾ ಕೇಳಿ. ಇಲ್ಲಾಕ ಅಮ್ಮ ಸ್ವಲ್ಪ ದಿನ ಬಿಟ್ಟು ಕೊಡ್ತೀನಿ ಅಂತ ಹೇಳಿದ. ಅಮ್ಮ ಏನೋ ಒಂದು ಮ್ಯಾನೇಜ್ ಮಾಡ್ತಾರೆ, ನಿಂಗೆ ಯಾಕೆ ಟೆನ್ಷನ್ ಅಂತ ಲಾವಣ್ಯ ಹೇಳ್ತಾರೆ. ಹಾಗೆ ಇಲ್ಲಿ ವೀಣಾ ಕಾಫಿನ ಟೀನೋ ತಂದ್ಕೊಡ್ತಿರ್ತಾರೆ. ಪ್ರಿಯಾ ಹಾಗೂ ಮಾಧವ ಇಸ್ಕೋತಾರೆ. ಕೇಶವರ ಹತ್ರ ಕೊಡಕ್ ಬರ್ತಾರೆ. ತಗೊಳಪ್ಪ ನಮ್ಮನೆ ಗಟ್ಟಿ ಹಾಲಿಂದು ಅಂತ ವೀಣಾ ಹೇಳ್ತಾರೆ. ಕೇಶವ ಮತ್ತು ಮೀನಾ ಮುಖ ಮುಖ ನೋಡ್ಕೋ. ಆಂಟಿ ನಾನ್ ಕಾಫಿ ಕುಡಿಯೋದನ್ನ ಬಿಟ್ಬಿಟ್ಟಿದ್ದೀನಿ ಅಂತ ಕೇಶವ ಹೇಳ್ತಾರೆ. ನೀನ್ ಈ ತರ ಹೇಳ್ತೀಯ ಅಂತ ಗೊತ್ತಿತ್ತು ಕಣಪ್ಪ, ನಾನಿವತ್ತು ಟೀ ಮಾಡಿ ಅಂತ ವೀಣಾ ಹೇಳ್ತಾರೆ. ಆಂಟಿ ನಾನು ಹಾಲಲ್ಲಿ ಏನೇ ಮಾಡಿದ್ರು ಕುಡಿಯಲ್ಲ ಅಂತ ಕೇಶವ ಹೇಳ್ತಾರೆ. ಅಶುಶು ನಮ್ಮ ಮೀನಂಗೆ ಟೀ ಅಂದ್ರೆ ತುಂಬಾ ಇಷ್ಟ ಅನ್ಸುತ್ತೆ, ನಿನ್ ಪಾಲಿಂದು ಅವಳೇ ಕುಡಿತಾಳೆ ಬಿಡ, ಪ್ರೀತಿಯಿಂದ ಮಾಡ್ಕೊಟ್ಟಿದ್ದೀನಿ ತಗೊಳಪ್ಪ ಅಂತ ವೀಣಾ ಹೇಳ್ತಾರೆ. ಹೌದೌದು ನಮ್ ಮೀನಾ ಕುಡಿತಾಳೆ ಅಂತ ಹೇಳಿ ಎರಡ್ ಲೋಟನು ಕೇಶವ ಮೀನಂಗೆ ಕೊಡ್ತಾರೆ. ಮೀನಾ ಅಂತೂ ಕೇಶವ ನೋಡಿ ಕೋಪ ಮಾಡ್ಕೋ, ನೀವೆಲ್ಲ ಬಂದಿದ್ದು ತುಂಬಾನೇ ಸಂತೋಷ, ನಿಮ್ ಜೊತೆ ಬೀಗ್ರು ಬೀಗ್ತಿಯವ್ರು ಬಂದಿದ್ರೆ ಇನ್ನೂ ಸಂತೋಷ ಆಗ್ತಿತ್ತು ಅಂತ ಪರಮೇಶ್ ಹೇಳ್ತಾರೆ. ಹೌದೌದು, ಆದ್ರೆ ನಿಮ್ಗೆ ಗೊತ್ತಲ್ಲ ಮದ್ವೆ ನಡೀತಿರ್ಬೇಕಾದ್ರೆ ಅಂಗಡಿ ಎಲ್ಲ ಕ್ಲೋಸ್ ಆಗೋಗಿತ್ತು, ಅದಕ್ಕೆ ತುಂಬಾನೇ ಕೆಲ್ಸ ಇತ್ತು, ಹಾಗಾಗಿ ಬಂದಿ, ಅದಕ್ಕೆ ನಾವು ಬಂದ್ವಿ ಅಷ್ಟೇ ಅಂತ ಕೇಶವ ಹೇಳ್ತಾರೆ. ನೀವಿಬ್ರೆ ಬಂದಿದ್ದು ತುಂಬಾನೇ ಒಳ್ಳೇದಾಯ್ತು, ನನ್ ಮಗಳು ಮತ್ತೆ ಅಳಿಯಂದ್ರನ್ನ ಇಬ್ರನ್ನೇ ಕಳ್ಸ್ಬಿಡ್ತಾರೆ, ತುಂಬಾನೇ ಭಯ ಪಟ್ಕೊಬಿಟ್ಟಿದ್ದೆ ಅಂತ ವೀಣಾ ಹೇಳ್ತಾರೆ. ಹೌದು ಆಂಟಿ, ಪಾಪ ನಿಮ್ ಮಗಳು ಮತ್ತೆ ಅಳಿಯ ಇಬ್ರೇ ಆಗ್ಬಿಡ್ತಾರೆ, ನಾನು ಕೂಡ ನನ್ನ ಆಫೀಸ್ಗೆ ಅರ್ಧ ದಿನ ರಜಾ ಹಾಕಿ ಬಂದಿದ್ದೀನಿ ಗೊತ್ತಾ ಮೀನಾ ಹೇಳ್ತಾರೆ. ಓಹೋ ಹೋ, ತುಂಬಾ ಒಳ್ಳೇದೇ ಮಾಡ್ದೆ ಮೀನಾ, ಅದಕ್ಕೆ ನಾನ್ ಯಾವಾಗ್ಲೂ ನಿನ್ನ ಮಗಳೇ ಅಂತ ಕರೆಯೋದು, ನೀನು ನನ್ನ ಮಗಳೇ ತಾನೆ ಅಂತ ವೀಣಾ ಹೇಳ್ತಾರೆ. ಹಾ ಅಂತ ಹೇಳಿ ಮೀನಾ ಶಾಕ್ ಆಗ ಹಾ ಅಂತ ವೀಣಾ ಹೇಳ್ ಮಗಳೇ ಅಂತ ಇಲ್ಲಿ ಪ್ರಿಯಾನ ನೋಡಿ ವೀಣಾ ಕೋಪ ಮಾಡ್ಕೊಂಡು ಕರೀತಾರೆ. ಆಂಟಿ ಅಂತ ಮೀನಾ ಹೇಳಿ, ಮೀನಾ ನೀನಲ್ಲಮ್ಮ ದೊಡ್ಡ ಮಗಳು ದೊಡ್ಡ ಮಗಳು, ನಿಮ್ಮಕ್ಕ ನಿಮ್ಮಕ್ಕ ಮಗಳೇ ಸ್ವಲ್ಪ ರೂಮು ಬರ್ತೀಯಾ ಮಾತಾಡ್ಬೇಕು ಅಂತ ವೀಣಾ ಪ್ರಿಯಾನ ಕರೀತಿದ್ರೆ ಪ್ರಿಯಾ ಅಂತೂ ಒಡವೆ ತಂದಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿ ಟೆನ್ಷನ್ ಆಗ್ ಅಮ್ಮ ಇವಾಗ ಒಡವೆ ಯಾಕೆ ಹೋಗೋ ಬಂದಿಲ್ಲ ಅಂತ ಭಯಕ್ಕೆ ನನ್ನನ್ನ ಕರೀತಿದ್ದಾಳೆ ಅಂತ ಪ್ರಿಯಾ ಮನ್ಸಲ್ಲಿ ಅನ್ಕೋತಾರೆ. ಅಮ್ಮ ಎಲ್ರು ಇಲ್ಲೇ ಇದಾರಲ್ವಾ, ಆಮೇಲೆ ಮಾತಾಡೋಣ ಅಂತ ಪ್ರಿಯಾ ಹೇಳ್ತಾರೆ. ಏನಪ್ಪ ಬಾವ ಪಕ್ಕದಲ್ಲೇ ಕೂತಿದ್ದಾರೆ ಅಂತ ಎದ್ದೋಗಕ್ಕೆ ಮನ್ಸಾಗ್ತಿಲ್ವಾ ಕಳ್ಳಿ ಅಂತ ಹೇಳಿ ಲಾವಣ್ಯ ರೇಗಿಸ್ತಾರೆ. ಪ್ರಿಯಾ ಶ್ರೀನಿ ಅಣ್ಣ ಅದೇ ನಿಮ್ ಸೋದ್ರ ಮಾವ ನಿನ್ ಮದ್ವೆಗೆ ಬಂದಿಲ್ಲ ಅಂತ ಹೇಳಿ ಏನೇನೋ ಗಿಫ್ಟ್ ನ ತಗೊಂಡ್ ಬಂದು ಕೊಟ್ಟಿದ್ದೆ, ನಿನ್ಗೆ ಅದನ್ನೆಲ್ಲ ತೋರಿಸ್ಬೇಕು, ರೂಮಲ್ಲಿದೆ ಸ್ವಲ್ಪ ಬರ್ತೀಯ ಕೊಡ್ತೀನಿ ಅಂತ ವೀಣಾ ಕರೀತಾರೆ. ಪರವಾಗಿಲ್ಲಮ್ಮ ನಾನ್ ಆಮೇಲೆ ನೋಡ್ ಅಂತ ಪ್ರಿಯಾ ಹೇಳ್ತಾರೆ. ಅಶೋಕ್ ಪ್ರಿಯಾ ಆಂಟಿ ಅಷ್ಟೊಂದು ಬಲವಂತ ಮಾಡ್ತಿದಾರಲ್ಲ ಹೋಗಿ ನೋಡ್ಕೊಂಡ್ ಬನ್ನಿ ಅಂತ ಮೀನಾ ಹೇಳ್ತಾರೆ. ಹೂ ಪ್ರಿಯಾ ಕೊಡ್ತೀನಿ ಬಾ ಅಂತ ಹೇಳಿ ಇಲ್ಲಿ ವೀಣಾ ಪ್ರಿಯಾ ಕೈನ ಹಿಡ್ಕೊ ಮಾಧವ ಹೋಗ್ಬಾ ಅಂತ ಸನ್ನೆ ಮಾಡ್ತಾರೆ. ಇಲ್ಲಿ ವೀಣಾ ಪ್ರಿಯಾ ಕರ್ಕೊಂಡು ಹೋಗ್ ಆ ಕಡೆ ವೀಣಾ ಮತ್ತೆ ಪ್ರಿಯಾ ರೂಮಲ್ಲಿ ಮಾತಾಡ್ತಿರ್ತಾರೆ. ಅಲ್ಲ ಕಣೆ, ಒಡವೆನೆಲ್ಲ ಹಾಕೊಂಡ್ ಬಾ ಅಂತ ಹೇಳ್ದೆ, ಅದು ನಿನ್ನ ಹತ್ರ ಇದ್ರೆ ಡೇಂಜರ್ ಅಂತಾನು ಹೇಳಿ ಯಾಕೆ ಹಾಕೋ ಬಂದಿಲ್ಲ? ಓ ಮರುಗುಳಿ ಮೇಡಮ್ ಯಾಕೆ ಮರ್ತ್ಬಿಟ್ರಾ ಅಂತ ವೀಣಾ ಕೇಳಿ. ಅಶೋ ಅಮ್ಮ, ನಾನು ಒಡವೆನೆಲ್ಲ ಹಾಕೊಂಡೆ ಹೊರಟಿದ್ದೆ. ಅಷ್ಟೊತ್ತಿಗೆ ಆ ಧನ್ಯಾತ್ಗೆ ಬಂದು ಕಳ್ರಕಾತ ಕುತ್ಕೆನ ಕುಯ್ದ್ಬಿಟ್ಟು ಒಡವೆನೆ ಕಿತ್ಕೊಂಡು ಹೊರ್ಟೋಗ್ ಅಂತ ಹೇಳಿ ಅವರೇ ಎಲ್ಲಾನು ತಗೊಂಡ್ಬಿಟ್ರಮ್ಮ, ನಾನ್ ತಾನೇ ಏನ್ ಮಾಡಕ್ಕಾಗುತ್ತೆ ಹೇಳಮ್ಮ ಅಂತ ಪ್ರಿಯಾ ಕೇಳಿ. ಅಯ್ಯೋ ರಾಮ, ಆ ಧನ್ಯ ನನ್ನ ಉಪಯೋಗಕ್ಕೆ ಬರ್ತಾಳೆ ಅಂತ ಹೇಳಿದ ನಿನ್ನು ಸಂಕಷ್ಟಕ್ಕೆ ತಂದ್ಬಿಟ್ ಅನ್ಯಾಯವಾಗಿ ಅಷ್ಟೊಂದೆಲ್ಲ ಒಗ್ಳು ಬಿಟ್ನಲ್ಲ ಅವಳನ್ನ, ಉಫಿ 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 ತುತು ತುತು ಅಂತ ವೀಣಾ ಹೇಳಿ. ಏನ್ ಗೊತ್ತಮ್ಮ, ನಾ ಒಡವೆನೆಲ್ಲ ಹಾಕೊಂಡು ನಮ್ಮ ಅಮ್ಮನ್ ಮನೆಗೆ ಹೋಗ್ತೀನಿ ಅಂತ ಅತ್ತೆ ಮಾವನೇ ಏನು ಅಂದಿಲ್ಲ, ಆದ್ರೆ ಈ ಧನ್ಯ ಅತ್ಕೆನೆ ಈ ತರ ಎಲ್ಲ ಮಾಡಿ ಅಂತ ಪ್ರಿಯಾ ಹೇಳ್ತಾರೆ. ಅಶೋ ಹೌದೇನೆ, ಇಷ್ಟೇ ಇಷ್ಟು ಉದ್ದ ಇದ್ದಾಳೆ, ಅವತ್ತು ನಾನು ಏನಾದ್ರೂ ಎಲ್ಲದಕ್ಕೂ ಹೂ ಹೂ ಅಂತ ಹೇಳಿದ್ಲು, ಏನು ಅಷ್ಟೊಂದು ಹಾರಾಡ್ತಾಳ ಅಂತ ವೀಣಾ ಕೇಳ್ತಾರೆ. ಅಮ್ಮ ಧನ್ಯಾತ್ಗೆ ಮಾತಾಡ್ಬೇಕಾದ್ರೆ ಮನೆಯವರು ಏನು ಮಾತಾಡಕ್ಕೆ ಆಗಲ್ಲ, ಕತ್ತಿ ಬೀಸ್ದಂಗಿರುತ್ತೆ ಅವ್ರ ಮಾತ್ ಅವ್ರು ಮಾತಾಡೋದಕ್ಕೆ ಶುರು ಮಾಡಿದ್ರೆ ತಮ್ಮಂದಿರೆಲ್ಲ ಸುಮ್ನಾಗ್ಬಿಡ್ತಾರ ಅಂತ ಪ್ರಿಯಾ ಹೇಳ್ತಾರೆ. ಹ್ಮ್, ಈ ಸಲ ಆಗಿದ್ದೇನೋ ಆಗೋಯ್ತು, ಹೋಗ್ಲಿ ಬಿಡು, ಆದ್ರೆ ಮುಂದಿನ ಸಲ ಹೀಗೆ ಆಗ್ಬಾ, ಹೇಗಾದ್ರೂ ಮಾಡಿ ಫುಡ್ವೆನೆಲ್ಲ ಇಲ್ಲಿಗೆ ನೀನು ತರ್ಲೇಬೇಕು, ಅಲ್ಲಿವರೆಗೂ ಅದನ್ನ ಜೋಪಾನವಾಗಿ ಇಟ್ಕೋ, ಅಪ್ಪಿ ತಪ್ಪಿ ಮನೆಯವ್ರಿಗೇನಾರು ಅದು ನಕಲಿ ಅಂತ ಗೊತ್ತಾದ್ರೆ ನಮ್ ಬಗ್ಗೆ ಏನೋ ಅನ್ಕೊಳ್ಳಲ್ಲ ಕಣೆ, ಆದ್ರೆ ನಿನ್ ಬಗ್ಗೆ ಕೊಟ್ಟಿರೋ ಅಂತ ಬಿಲ್ಡಪ್ ಎಲ್ಲ ಮಣ್ಪಾಲಾಗೋಗುತ್ತೆ ಅಷ್ಟೇ. ಆಮೇಲೆ ನಾನ್ ಯಾವಾಗ್ಲೂ ನಿನ್ನ ಹತ್ರ ಹೇಳ್ತಾ ಇರ್ತೀನಲ್ಲ, ಅತ್ತೆ ಮಾವ ಗಂಡನ ಮುಷ್ಟಿಲಿ ಇಟ್ಕೋಬೇಕು ಅಂತ, ಇದ್ಯಾವ್ದು ಆಗಲ್ಲ ನೆನ್ಪಿಟ್ಕೋ ಅಂತ ವೀಣಾ ಹೇಳ್ತಾರೆ. ಸರಿಯಮ್ಮ, ನೀನು ತಲೆ ಕೆಡ್ಸ್ಕೋಬೇಡ, ನಾನು ಜೋಪಾನವಾಗಿ ಇಟ್ಕೋತೀನಿ ಅಂತ ಪ್ರಿಯಾ ಹೇಳ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಲೆಕ್ಚರರ್ ಮಿಸ್ಬಿಹೇವ್ ಮಾಡ್ತಿದ್ರಲ್ಲ ಅವರು ಅಮ್ಮು ಪಕ್ಕ ಬಂದು ಕೂತ್ಕೊಂಡು ಅವ್ರ ಜೊತೆ ಮಿಸ್ಬಿಹೇವ್ ಮಾಡಕ್ಕೆ ಮತ್ತೆ ಶುರು ಮಾಡ್ತಾರೆ. ಅಮ್ಮಗಂತೂ ಕೋಪ ಬಂದು ಕಪಾಲಕ್ಕೆ ಹೊಡೆದ್ಬಿಡ್ತಾರೆ. ಆ ಕೋಪಕ್ಕೆ ಇಲ್ಲಿ ಲೆಕ್ಚರರ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಮ್ಮು ಲ್ಯಾಪ್ಟಾಪ್ ಇಟ್ಕೊಂಡು ಬುಕ್ ಇಟ್ಕೊಂಡು ಪ್ರೆಸೆಂಟೇಶನ್ ಕೊಡಕ್ಕೆ ಅಂತ ಹೋಗ್ತಾರೆ. ಅಷ್ಟೊತ್ತಿಗೆ ಇಡೀ ಅಮ್ಮನ ಕೆಳಗಡೆ ಬೀಳಿಸ್ತಾರೆ. ಲ್ಯಾಪ್ಟಾಪ್ ಕೆಳಗಡೆ ಬಿದ್ದು ವರ್ಕ್ ಆಗೋದಿಲ್ಲ, ಹಾಗೆ ಪ್ರೆಸೆಂಟೇಶನ್ ಕೊಡಕ್ಕಾಗ್ತಿಲ್ಲ, ಲ್ಯಾಪ್ಟಾಪ್ ಕೆಳಗಡೆ ಬಿದ್ದು ವರ್ಕ್ ಆಗ್ತಿಲ್ಲ ಅಂತ ಅಮ್ಮು ಪ್ರಿನ್ಸಿಪಾಲ್ಗೆ ಹೇಳ್ತಿರ್ತಾರೆ. ಇಲ್ಲ ಸರ್, ಈ ಹುಡುಗಿಗೆ ಸ್ವಲ್ಪನೂ ಸೀರಿಯಸ್ನೆಸ್ ಇಲ್ಲ, ಇವಳನ್ನ ಸೆಮಿನಾರ್ನಿಂದಾನೇ ತೆಗ್ದಾಕ್ಬಿಡೋಣ ಅಂತ ಲೆಕ್ಚರರ್ ಪ್ರಿನ್ಸಿಪಾಲ್ ಹೇಳ್ತಾರೆ. ಅಮ್ಮು ಮತ್ತೆ ವಲ್ಲಭ ಟೆನ್ಷನ್ ಆಗ್ತಾರೆ. ಇದನ್ನ ಮುಂದೆ ಬರೋ ಸಂಚಿಕೆಯಲ್ಲಿ ತೋರಿಸ್ತಾರೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.